1. ಸುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಮೊಟ್ಟೆ. 2. ಚಿಕ್ಕವನು ಒಬ್ಬನಿಗೆ ಬಡಿಸುವಷ್ಟರಲ್ಲಿ ದೊಡ್ಡವನು 12 ಮಂದಿಗೆ ಬಡಿಸಿರ್ತಾನೆ. ಗಡಿಯಾರ. 3. ಕಣ್ಣಿಗೆ ಕಾಣೋದಿಲ್ಲ, ಕೈಯಿಗೂ ಸಿಗೋದಿಲ್ಲ. ಗಾಳಿ. 4. ಕಲ್ಲನ್ನು ತುಳಿಯುತ್ತೆ, ಮುಳ್ಳನ್ನು ಮೂಯುತ್ತೆ, ನೀರು ಕಂಡ್ರೆ ನಿಲ್ಲುತ್ತೆ. ಚಪ್ಪಲಿ. 5. ಅರಳುತ್ತೆ, ಹೂವಲ್ಲ, ಬಿಸಿಲಿಗೆ ಬಾಡುವುದಿಲ್ಲ. ಛತ್ರಿ. 6. ಅಕ್ಷರಗಳಿದ್ದರೂ ಪುಸ್ತಕವಲ್ಲ, ಸಿಂಹವಿದ್ದರೂ ಅರಣ್ಯವಲ್ಲ, ದುಂಡಾಗಿದ್ದರೂ ಚಕ್ರವಲ್ಲ. ನಾನ್ಯಾರು? ನಾಣ್ಯ. 7. ಮುಳ್ಳು ಮುಳ್ಳು ಮರದಲ್ಲಿ, ಮುತ್ತು ಮುತ್ತು ಕಾಯಿ. ನಿಂಬೆಹಣ್ಣು. 8. ನೀರಿನಲ್ಲಿ ಹಾಕಿದರೆ ಮುಳುಗುವುದಿಲ್ಲ, ಬೆಂಕಿಯಲ್ಲಿ ಸುಡುವುದಿಲ್ಲ, ಕಲ್ಲಲ್ಲ. ಇದು ಇಲ್ಲದವರಿಲ್ಲ. ನೆರಳು. 9. ಹರಯದಲ್ಲಿ ಹಸಿರು, ದುರದಲ್ಲಿ ಕೆಂಪು, ಮುಪ್ಪಿನಲ್ಲಿ ಕಪ್ಪು. ನೇರಳೆ ಹಣ್ಣು. 10. 6 ಗೆರೆ ಉಂಟು, ಹೀರೆಕಾಯಲ್ಲ, ಹುಳಿ ಉಂಟು, ಹುಣಸೆ ಅಲ್ಲ, ಹಳದಿ ಉಂಟು, ನಿಂಬೆ ಹಣ್ಣಲ್ಲ. ನೆಲ್ಲಿಕಾಯಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ಎಷ್ಟು ಒಗಟುಗಳಿಗೆ ಉತ್ತರಿಸಿದ್ದೀರಿ ಎಂದು ನಮಗೆ ಕಮೆಂಟ್ ಮಾಡಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.